ನೋಡು ಬಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮಹೇಶ್. ಇವತ್ತು ನಾವು ಎಲ್ಲಿದ್ದೀವಿ ಅಂತ ಅಂದರೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಶ್ರೀಧರ ಸ್ವಾಮಿ ವರದಳ್ಳಿಯಲ್ಲಿದ್ದೀವಿ, ಅವರ ಆಶ್ರಮದಲ್ಲಿದ್ದೀವಿ. ಇದು ಬಂದ್ಬಿಟ್ಟು ಪುಷ್ಕರಣಿ. ಇಲ್ಲಿ ಇವಾಗ ಈಜುವಂತಿಲ್ಲ. ಮೊದಲೆಲ್ಲ ಇಲ್ಲಿ ಈಜಾಡ್ತಾ ಇದ್ರು, ಆದ್ರೆ ಇವಾಗ ಕ್ಲೀನ್ ಆಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈಜ ಹಾಗಿಲ್ಲ ಅಂತ ಹೇಳಿ ಮಾಡಿದ್ದಾರೆ. ಮತ್ತೆ ಇಲ್ಲಿ ಬಂದ್ಬಿಟ್ಟು ಶ್ರೀ ಶ್ರೀಧರ ತೀರ್ಥ ಇದು. ಬನ್ನಿ. ಈ ಶ್ರೀಧರ ತೀರ್ಥ ಏನಂತಂದ್ರೆ ವರ್ಷದ 24 ಗಂಟೆ ಯಾವಾಗ್ಲೂ ಬೀಳ್ತಾನೆ ಇರುತ್ತೆ ನೀರು. ಆದ್ರೆ ಚಳಿಗಾಲ ಆಗಿರ್ಲಿ, ಬೇಸಿಗೆಗಾಲ ಆಗಿರ್ಲಿ, ಮಳೆಗಾಲ ಆಗಿರ್ಲಿ, ಯಾವುದೇ ಕಾಲದಲ್ಲೂ ಕೂಡ ಇದು ನಿಲ್ಲಲ್ಲ. 24 ಅವರ್ಸ್ ನೀರು ಬೀಳ್ತಾನೆ ಇರುತ್ತೆ. ಈ ನೀರಿಂದ ಸ್ನಾನ ಮಾಡಿದ್ರೆ ಭಕ್ತಾದಿಗಳಲ್ಲಿ ಏನಾದ್ರು ರೋಗ ರುಜಿನ ಇದ್ರೆ ಅದು ಹೋಗತ್ತೆ ಅಂತ ಹೇಳಿ ನಂಬಿಕೆ. ಅದಕ್ಕೋಸ್ಕರ ನಾವು ಕೂಡ ನೀರ್ ಹಾಕೋಣ ಬನ್ನಿ. ಅಚ್ಚರಿ ವಿಷಯ ಏನಂತ ಅಂದ್ರೆ ಎಲ್ಲಿಂದ ಈ ನೀರು ಬರುತ್ತೆ ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಆದ್ರೂ ಕೂಡ ನೀರು 24 ಗಂಟೆನೂ ಬೀಳ್ತಾನೆ ಇರತ್ತೆ. ಎಲ್ಲಿಂದ ಬರುತ್ತೆ ಹೇಗೆ ಅಂತ ಹೇಳಿ, ಇಲ್ಲಿಂದ ಬಂದಂತ ನೀರು ಸೀದಾ ಹೀಗೆ ಬಂದು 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 ಅಲ್ಲಿ ಪುಷ್ಕರಣಿಗೆ ಹೋಗಿ ನೀರು ಸೇರತ್ತೆ. ಆದ್ರೆ ಇಲ್ಲಿ ಇವಾಗ ಪ್ರಸ್ತುತ ಈಜುವ ಹಾಗಿಲ್ಲ. ಬನ್ನಿ, ಇವಾಗ ನಾವು ಶ್ರೀಧರ ಸ್ವಾಮಿ ಅವರ ಒಂದು ಮೂರ್ತಿ, ಅವರು ತಪಸ್ಸಿಗೆ ಕೂರ್ತಿದ್ರಲ್ಲ ಆ ಜಾಗಕ್ಕೆ ಹೋಗೋಣ, ಅಲ್ಲಿ ವಿಶೇಷತೆಗಳನ್ನ ನೋಡೋಣ. ಇದು ಬಂದು ಶ್ರೀಧರ ಮಂದಿರಕ್ಕೆ ಹೋಗುವಂತ ದಾರಿ. ಎಷ್ಟು ಮೆಟ್ಟಿಲುಗಳಿದಾವ ಅಂತ ಅಂದ್ರೆ ಸುಮಾರು 300 ಮೆಟ್ಟಿಲುಗಳಿದಾವೆ. ಆ 300 ಮೆಟ್ಟಿಲುಗಳನ್ನ ನಾವು ಹತ್ತಿ ಹೋದಾಗ ನಮ್ಗೆ ಶ್ರೀಧರ ಸ್ವಾಮಿ ಅವರ ಮಂದಿರ ಸಿಗತ್ತೆ. ಹಾಗೇನೆ ಇಲ್ಲೇ ಅವರು ತಪಸ್ಸಿಗೆ ಕೂತು ತಮ್ಮ ಏಕಾಂತವನ್ನು ಅಂದ್ರೆ ತಪಸ್ಸಿಗೆ ಕೂರ್ತಿದ್ವಂತ ಜಾಗ ಕೂಡ ಸಿಗತ್ತೆ. ಬನ್ನಿ ಹೋಗೋಣ ಮೆಟ್ಲು ಹತ್ತಿ. ಮತ್ತೆ ಏನಂತಂದ್ರೆ ಈ ಶ್ರೀಧರ ಸ್ವಾಮಿಗಳು ತಮ್ಮ ನುಡಿಮುತ್ತುಗಳನ್ನ ಏನ್ ಹೇಳಿದ್ದಾರೆ ಅದನ್ನೆಲ್ಲದು ನಮ್ಮ ಜನರಿಗೆ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಒಂದು ಬೋರ್ಡ್ನ ಮೂಲಕ ಇಲ್ಲಿ ಬರ್ದಿಟ್ಟಿದ್ದಾರೆ. ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋ ಒಂದು ಸಲುವಾಗಿ. ಬನ್ನಿ ನೋಡಿ, ನಿಮ್ಗೆ ಕಾಣ್ಬೋದು ಭಗವಾನ್ ಶ್ರೀ ಶ್ರೀಧರ ಸ್ವಾಮಿ ಅಂತ ಹೇಳಿ ಬರ್ದಿದ್ದಾರೆ. ಅವರು ಏನು ಪಠನೆ ಮಾಡಿದ್ರು, ಅವರು ಏನು ಅವರ ಜೀವನಕ್ಕೆ ಅಳವಡಿಸ್ಕೊಂಡಿದ್ರು, ಅದು ನಮಗೂ ಕೂಡ ಒಳ್ಳೇದಾಗ್ಲಿ ಅನ್ನೋ ಸಲುವಾಗಿ ಬರೆದು ಇಟ್ಟಿದ್ದಾರೆ. ಇಲ್ಲಿ ಇವಾಗ ನಿಮ್ಗೆ ಕಾಣಿಸ್ತಿದೆಯಲ್ಲ, ಒಳಗೆ ಪ್ರವೇಶ ಇಲ್ಲ ಅಂತ ಹೇಳಿ ಬೋರ್ಡ್ ಹಾಕಿದ್ದಾರೆ. ಸುತ್ತ ನೀರಿದೆ, ಮಧ್ಯದಲ್ಲಿ ಮಾತ್ರ ಶ್ರೀಧರ ಸ್ವಾಮಿ ಅವರ ಮೂರ್ತಿ ಇದೆ. ಇಲ್ಲಿ ಏನಂತಂದ್ರೆ ನಮ್ಗೆ ಏನು ಮನ್ಸಲ್ಲಿ ಇರತ್ತೋ ಅದನ್ನ ನಾವು ಕಾಯಿನ್ ಅಥವಾ ಏನಾದ್ರು ಹಾಕಿ ಬೇಡ್ಕೊಂಡಾಗ ಕೋರಿಕೆ ಮಾಡ್ಕೊಂಡ್ರೆ ಅದು ಈಡೇರತ್ತೆ ಅಂತ ಹೇಳಿ ಭಕ್ತಾದಿಗಳ ನಂಬಿಕೆ. ನಾನು ಕೂಡ ಮೊದಲು ಚಿಕ್ಕವನಿದ್ದಾಗ ಬಂದಾಗ ಕಾಯಿನ್ ಹಾಕ್ಬಿಟ್ಟು ಬೇಡ್ಕೊಂತಿದ್ದೆ, ಆಗಿತ್ತು. ಬನ್ನಿ ಮೇಲೆ ಶ್ರೀಧರ ಮಂದಿರಕ್ಕೆ ಹೋಗೋಣ.
ಸನ್ಯಾಸಿ ಹಾಗೂ ವೇದ ಪಾಠಶಾಲಾ ವಿದ್ಯಾರ್ಥಿಗಳ ನಿಲಯ ಇದು. ಏನು ವಿದ್ಯಾರ್ಥಿಗಳಿದ್ದಾರೆ ಪಠಣೆ ಮಾಡೋದಕ್ಕೋಸ್ಕರ ಇಲ್ಲಿ ಬಂದು ಉಳ್ಕೊಂಡು ಕಲಿಬಹುದು, ಸನ್ಯಾಸತ್ವ ಸ್ವೀಕರಿಸಬಹುದು. ಅದ್ರ ಬಗ್ಗೆ ಹೇಳ್ಕೊಡುವಂತಹ ಪಾಠಶಾಲೆ ಇದು. ಮತ್ತೆ ವಿದ್ಯಾರ್ಥಿಗಳ ನಿಲಯ ಕೂಡ ಇದೇ ಆಗಿದೆ. ಮೇಲೆ ಹೋದಾಗೆ ಶ್ರೀಧರ ಮಂದಿರ ಸಿಗತ್ತೆ. ಇಲ್ಲಿಗೆ ದಿನಕ್ಕೆ ಸಿಕ್ಕಾಪಟ್ಟೆ ಜನ ಬರ್ತಾ ಇರ್ತಾರೆ. ಸಿಕ್ಕಾಪಟ್ಟೆ ಅಂದ್ರೆ ಈಗಲೇ ನೋಡ್ಬೋದು 10:45 ಆಗಿದೆ. ಕೆಳಗಡೆ ನೋಡಿ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಹಾಗೆ ಮೇಲೆ ಕೂಡ ತುಂಬಾ ಜನ ಮೆಟ್ಲತ್ತಿ ಹೋಗ್ತಾ ಇದ್ದಾರೆ. ಒಂಥರ ಡೈರೆಕ್ಟ್ ಆಗಿ ಇದು ಸ್ಟೆಪ್ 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 ಫುಲ್ ಎತ್ತರ ಅಪ್ ತರ ಇದೆ ಮೆಟ್ಲುಗಳು. ಅದಕ್ಕೆ ಹತ್ತೋದಕ್ಕೆ ಕಷ್ಟ ಕೂಡ ಆಗತ್ತೆ. ನಾವು ಈಗ ಶ್ರೀಧರ ಮಂದಿರ ನೋಡ್ಕೊಂಡು ಮತ್ತೆ ಧರ್ಮಧ್ವಜ ಇದೆ ಅಲ್ಲಿ ಮೇಲೆ, ಅಲ್ಲೂ ಹೋಗೋಣ ಬನ್ನಿ. ಅಂತೂ ನಾವಿವಾಗ ಶ್ರೀಧರ ಮಂದಿರದ ಹತ್ರ ಬಂದ್ವಿ. ಇದು ಬಂದು ಶ್ರೀ ಶ್ರೀಧರ ಸಾಂಗದೇವ ವಿದ್ಯಾಲಯ. ಇದು ಶ್ರೀ ಶ್ರೀಧರ ಶ್ರಮ ಶ್ರೀ ಕ್ಷೇತ್ರ ವರದಪುರ ಅಂತ ಬೋರ್ಡ್ ಹಾಕಿದ್ದಾರೆ. ಬನ್ನಿ ಇಲ್ಲಿ ಸ್ನೇಹಿತರೆ, ನಾವಿವಾಗ ಶ್ರೀಧರ ಮಂದಿರದ ಹತ್ತಿರ ಬಂದಿದ್ದೀವಿ. ಶ್ರೀಧರ ಸ್ವಾಮಿಗಳಿಗೆ ನಮಸ್ಕಾರಗಳನ್ನು ಮಾಡಿ ಮನಸ್ಸಲ್ಲಿರುವಂತಹ ಕೋರಿಕೆಯನ್ನು ಬೇಡ್ಕೊಂಡು.
ಶ್ರೀಧರ ಸ್ವಾಮಿಗಳ ಬಗ್ಗೆ ಹೇಳೋದು ಅಂತ ಅಂದರೆ, ಶ್ರೀ ಶ್ರೀಧರ ಸ್ವಾಮಿಯವರು ಒಬ್ಬ ಭಾರತೀಯ ಪ್ರಮುಖ ಕನ್ನಡ ಮತ್ತು ಮರಾಠಿ ಹಿಂದೂ ಸಂಪ್ರದಾಯದಲ್ಲಿ ಸಂತರು ಮತ್ತು ಧಾರ್ಮಿಕ ಕವಿ. ಶ್ರೀಧರ ಸ್ವಾಮಿಗಳು ಭಗವಂತನ ಭಕ್ತರಾಗಿದ್ದರು. ರಾಮ ಮತ್ತು ಸಮರ್ಥ ರಾಮದಾಸ್ ಅವರ ಶಿಷ್ಯರಾಗಿದ್ದರು. ಇವರು 7 ಡಿಸೆಂಬರ್ 1908 ಲಾಂಚಿಂಚೋಳಿಯಲ್ಲಿ ಜನ್ಮವನ್ನು ತಾಳ್ತಾರೆ. ಹಾಗೂ ಇವರು 19 ಏಪ್ರಿಲ್ 1973 ವರದಹಳ್ಳಿಯಲ್ಲಿ ನಿಧನವನ್ನು ಹೊಂದುತ್ತಾರೆ. ಇವರ ಧರ್ಮ ಅಂತ ಅಂದರೆ ಹಿಂದೂ ಧರ್ಮ ಹಾಗೂ ತತ್ವಶಾಸ್ತ್ರ ಅಂತ ಅಂದರೆ ಸನಾತನ ಧರ್ಮ.
ದರ್ಶನ ಆಗಿದೆ. ಇವಾಗ ಇಲ್ಲಿಂದ ಒಂದು ವ್ಯೂ ತೋರಿಸ್ತೀನಿ ನಿಮಗೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಇಲ್ಲಿಂದ ಮೇಲೆ ಶ್ರೀಧರ ಸ್ವಾಮಿ ಮಂದಿರದಿಂದ ಕೆಳಗಡೆ ನೋಡಿದ್ರೆ ನಾವು ಬಂದಂತ ಜಾಗ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಬನ್ನಿ ಇವಾಗ ನಾವು ಇದು ಧರ್ಮಧ್ವಜ ಸ್ತಂಭ ಇದೆ, ಅಲ್ಲಿ ಹೋಗೋಣ. ಅಷ್ಟರೊಳಗೆ ನಾವು ಒಂದು ರೌಂಡ್ ದೇವ್ರನ್ನ ಹಾಕೊಂಡು, ಹಾಗೇನೆ ಇಲ್ಲಿ ಶ್ರೀಧರ ಸ್ವಾಮಿಯವರ ಏಕಾಂತ ಗುಹೆ ಇದೆ. ಅಂದ್ರೆ ಅವರು ಧ್ಯಾನದಲ್ಲಿ ಮಗ್ನರಾಗ್ತಿದ್ರಲ್ಲ ಆ ಜಾಗ ಇದೆ, ಅದೊಂದನ್ನು ತೋರಿಸಿ ನಿಮ್ಗೆ ಮುಂದೆ ಹೋಗೋಣ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಶ್ರೀಧರ ಸ್ವಾಮಿ ಅವರು, ಅವರ ಕತೆ ಹೇಗೆ ಏನು ಶುರುವಾಯ್ತು, ಅವರ ಜೀವನ ಹೇಗಿತ್ತು ಅನ್ನೋದ್ರ ಬಗ್ಗೆ ಕತೆಗಳ ರೂಪದಲ್ಲಿ ಮಾಡಿಟ್ಟಿದ್ದಾರೆ. ಹಾಗೇನೆ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಶ್ರೀಧರ ಸ್ವಾಮಿ ಅವರಿಗೆ ಗೋವುಗಳು ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ಅದಕ್ಕೋಸ್ಕರ ಇಲ್ಲಿ ಗೋಶಾಲೆ ಕೂಡ ಇದೆ ವರದಲ್ಲಿ, ಅದನ್ನು ನಿಮ್ಗೆ ತೋರಿಸ್ತೀನಿ ಆಮೇಲೆ. ಬನ್ನಿ ಇಲ್ಲಿ ತೋರಿಸ್ತೀನಿ. ಇದು ಬಂದು ಗುರು ಪಾದುಕ ಪೂಜಾ ಸ್ಥಳ. ಇಲ್ಲಿ ಪೂಜೆ ನಡೀತಾ ಇರುತ್ತೆ. ಎಲ್ಲ ಕೈ ಮುಗಿತಾ ಇದ್ದಾರೆ.
ಅಲ್ಲಿ ಆ ಕಡೆ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಗುರುಗಳಿಗೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ಗುರುಗಳ ಕಥೆಯನ್ನು ಕೂಡ ಮಾಡಿಟ್ಟಿದ್ದಾರೆ. ಓದಿ ಓದಿ ತಿಳ್ಕೊಬೋದು. ಕನ್ನಡದಲ್ಲೂ ಇದೆ ಮತ್ತೆ ಇಂಗ್ಲಿಷ್, ಹಿಂದಿಯಲ್ಲೂ ಕೂಡ ಕತೆ ಸಿಗತ್ತೆ ನಿಮಗೆ. ಇಲ್ಲೆಲ್ಲ ಕಡೆ ಗೋಗಳ ಬಗ್ಗೆ ಬರೆದಿಟ್ಟಿದ್ದಾರೆ. ಇದು ಶ್ರೀ ಶ್ರೀಧರ ಸ್ವಾಮೀಜಿ ಏಕಾಂತ ಗುಹೆ. ನೋಡ್ತಾ ಇರ್ಬೋದು. ಇದು ಶ್ರೀ ಶ್ರೀಧರ ಸ್ವಾಮಿಯವರ ಏಕಾಂತ ಗುಹೆ. ಇಲ್ಲಿ ಕಾಯಿನ್ ಹಾಕಿ ಬೇಡ್ಕೋಬಹುದು. ಇಲ್ಲೇ ಶ್ರೀಧರ ಸ್ವಾಮಿಗಳು ತಮ್ಮ ತಪಸ್ಸನ್ನು ಮಾಡ್ತಾ ಇದ್ದಂತಹ ಗುಹೆ ಇದು. ಇಲ್ಲಿ ನಂಬಿಕೆ ಏನಂತ ಅಂದ್ರೆ, ಇಲ್ಲಿ ಕೂಡ ನಾಣ್ಯಗಳನ್ನ ಹಾಕಿ ಬೇಡ್ಕೊಂಡ್ರೆ ಒಳ್ಳೇದಾಗತ್ತೆ ಅಂತ ಹೇಳಿ ಜನ ನಂಬ್ತಾರೆ.